ಬೇರೆಯದೇ ರೇಂಜ್ ಇರುವಂಥ ರೇಜ್ನ ರೋಲೆಕ್ಸ್ ಪಾತ್ರದಲ್ಲಿ ನೋಡಿದೀವಿ, ಒಂದು ವಿಲನ್ ಪಾತ್ರ. ಆದರೆ ಈಗ ಅದೇ ಸಿಮಿಲರ್ ರೇಂಜ್ನ ರೇಜ್ ಹೀರೋ ಪಾತ್ರದಲ್ಲಿ ನೋಡುವಂಥ ಸಮಯ. ಅದು ಯಾವ ಸಿನಿಮಾ, ಯಾವ ಸ್ಟಾರ್? ಇನ್ನು ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ ಕಂಟೆಂಟ್ Kanguva Tralier Review☝. ಮೊದಲನೇದಾಗಿ ಕಂಗುವಾ ಅಂತಂದ್ರೆ ಬೆಂಕಿ ಅಂತ ಅರ್ಥ ತಮಿಳಲ್ಲಿ. ಇದೊಂದು ಹೈಲಿ ಆಂಟಿಸಿಪೇಟೆಡ್ ಮೂವಿ ಅಂತ ಹೇಳ್ಬೋದು. ಇದೊಂದು ದೊಡ್ಡ ಬಜೆಟಿನ ಮೂವಿ. ಸೂರ್ಯ ಅವರು ಆಕ್ಟ್ ಮಾಡಿ ಸಿರುತೈ ಶಿವ ಅವರು ಡೈರೆಕ್ಟ್ ಮಾಡ್ತಿರುವಂತ ಸಿನಿಮಾ. ಹಾಗೆ ಇದೊಂದು ಪೀರಿಯಾಡಿಕ್ ಡ್ರಾಮಾ ಜಾನರ್ಗೆ ಬರುವಂತ ಸಿನಿಮಾ. ತುಂಬಾ ಹಿಂದೆ ಇದ್ರ ಬಗ್ಗೆ ನಮ್ಮ ಚಾನೆಲ್ ನಲ್ಲಿ ಮಾತಾಡಿದ್ವಿ. ಸೊ ಕೊನೆಗೂ ಈಗ ಸಿನಿಮಾ ರೆಡಿ ಆಗಿ ರಿಲೀಸ್ಗೆ ರೆಡಿ ಆಗಿದೆ. ಅದಕ್ಕಿಂತ ಮುಂಚೆ ಟ್ರೇಲರ್ ಬಂದಿದೆ. ವಿಜುವಲ್ ಟ್ರೀಟ್ ಅಂತ ಹೇಳ್ಬೋದು, ಆ ಮಟ್ಟಕ್ಕೆ ಮಾಡಿದ್ದಾರೆ. ಡಿ ಎಸ್ ಪಿ ಅವರ ಬ್ಯಾಕ್ ಗ್ರೌಂಡ್ ಸ್ಕೋರ್ ಇದೆ, ಅದಿನ್ನೂ ಅಪ್ಲಿಫ್ಟ್ ಮಾಡ್ತು ಅಂತ ಹೇಳ್ತೀನಿ. ದಿಶಾ ಪಟಾನಿ ಅವರು ಕೂಡ ಇದರಲ್ಲಿ ಮಾಡಿದ್ದಾರೆ. ಅವರ ಫಸ್ಟ್ ಕಾಲಿವುಡ್ ಫಿಲಮ್ ಅಂತ ಹೇಳ್ಬೋದು. ಹಾಗೆ ಹೀರೋ ಡೈರೆಕ್ಟರ್ ಕಾಂಬೋ ಕೂಡ ಫಸ್ಟ್ ಟೈಮ್. ಬಾಬಿ ಡಿಯೋಲ್ ಅವರು ಕೂಡ ಕಾಣಿಸ್ಕೊತಿದ್ದಾರೆ ವಿಲನಿಶ್ ಪಾತ್ರದಲ್ಲಿ. ಹಾಗೆ ಇನ್ನು ಕನ್ನಡ ವರ್ಷನ್ ಬಗ್ಗೆ ಮಾತಾಡೋದಾದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗಿದಂತ ಮ್ಯಾಟರ್ ಅಂತಂದ್ರೆ ಅದರ ಡಬ್ಬಿಂಗ್. ಸೂರ್ಯ ಅವರೇ ವಾಯ್ಸ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ, ಸಖತ್ತಾಗಿ ಕೇಳಿಸುತ್ತೆ. ಎರಡೂವರೆ ನಿಮಿಷಕ್ಕಿಂತ ಸ್ವಲ್ಪ ಜಾಸ್ತಿ ಇರೋ ಈ ಟ್ರೇಲರ್ ನಲ್ಲಿ ಹಲವಾರು ವಿಷಯಗಳನ್ನ ಇಟ್ಟಿದ್ದಾರೆ. ಬಟ್ ಆದ್ರೂ ಕೂಡ ಟ್ರೇಲರ್ಗಳು ಇತ್ತೀಚಿನ ದಿನಗಳಲ್ಲಿ ನಾವೇನ್ ಮಾಡಿದೀವಿ ಅಂತ ತೋರ್ಸೋದಕ್ಕೆ ಅಷ್ಟೇ ಆಗಿ ಉಳ್ಕೊಂಡಿದೆ. ಅಪಾರ್ಟ್ ಫ್ರಮ್ ಮುಂಚೆ ಬರ್ತಿದ್ದಂಥ ಟ್ರೇಲರ್ಗಳು ಸಿನಿಮಾ ಏನು ಅಂತ ಹೇಳ್ತಾ ಇತ್ತು. ಆದರೆ ಈಗ ಆ ಟ್ರೆಂಡ್ ಇಲ್ಲ. ಇಲ್ಲಿ ಟ್ರೇಲರ್ ಅಲ್ಲಿ ಗೊತ್ತಾಗುವಂತ ಒಂದೇ ಮ್ಯಾಟರ್ ಅಂತಂದ್ರೆ ಆ ಟ್ರೈಬ್ ಜನಗಳು ಕಂಗುವಾ ಬರೋದಕ್ಕೆ ಕಾಯ್ತಾ ಇರ್ತಾರೆ. ಇನ್ನೊಂದ್ ಕಡೆ ಆಂಟಗೋನಿಸ್ಟ್ ವಿಲನ್ ಬಾಬಿ ಡಿಯೋಲ್ ಇರ್ತಾನೆ. ಒಂದು ರಾ ರೇಜ್ ಇರುವಂತ ಈ ಸಿನಿಮಾದ ಟ್ರೇಲರ್ ಬೇರೆ ಬೇರೆ ಗೆಟಪ್, ಬೇರೆ ಬೇರೆ ಎಮೋಷನ್ಸ್ ಯಾವುದು ಕೂಡ ಕಾಣಿಸ್ಲಿಲ್ಲ ಈ ಟ್ರೇಲರ್ನಲ್ಲಿ. ಇನ್ನು ಪಾಸಿಟಿವ್ ಅಂತ ಬಂದ್ರೆ ಅದರ ಮೇಕಿಂಗ್, ಹಾಗೆ ಪೀರಿಯಾಡಿಕ್ ಡ್ರಾಮಾ ಆಗಿರೋದ್ರಿಂದ ಅಲ್ಲಿ ಬರುವಂಥ ಕಾನ್ಫ್ಲಿಕ್ಟ್ಸ್ಗಳು, ಫೈಟ್ಸ್ಗಳು ಇವೆಲ್ಲ ತುಂಬ ಎಡ್ಜ್ ಆಫ್ the seat ಮೂಮೆಂಟ್ಗಳನ್ನ create ಮಾಡ್ಬೋದು ಥಿಯೇಟರ್ನಲ್ಲಿ. ಸ್ಟಾರ್ಟ್ ಆಗ್ಬೇಕಾದ್ರೆ ಒಂದು ಡೈಲಾಗ್ ಬರುತ್ತೆ, ತುಂಬ ಮಿಸ್ಟ್ರಿಗಳು ತುಂಬಿಕೊಂಡಿದೆ ಅಂತ. ಆ ಮಿಸ್ಟ್ರಿಗಳು ಗೊತ್ತಾಗ್ಬೇಕಂತಂದ್ರೆ ಅಕ್ಟೋಬರ್ ಹತ್ತಕ್ಕೆ ಸಿನಿಮಾ ಥಿಯೇಟರ್ಗಳಲ್ಲಿ ನೋಡ್ಬೋದು. ಅದೇ ದಿನ ಮಾರ್ಟಿನ್ ಕೂಡ ರಿಲೀಸ್ ಆಗ್ತಿದೆ, ಅದನ್ನು ಕೂಡ ಮರಿಬಾರ್ದು. ಏನೋ ನೆಗೆಟಿವ್ ಅಂತ ನನಗನ್ಸಿದ್ದು ಇದರಲ್ಲಿ ಯೂಸ್ ಮಾಡಿರುವಂತ ಇದರಲ್ಲಿ ಯೂಸ್ ಮಾಡಿದಂಥ ಭಾಷೆ ಎಸ್ಪೆಷಲಿ ಕನ್ನಡದಲ್ಲಿ ಅದು ಸ್ವಲ್ಪ ಬೇರೆ ಥರನೇ ಕೇಳಿಸುತ್ತೆ, ಬೇರೆ ಥರನೇ ಅನ್ಸುತ್ತೆ. ಅಂದ್ರೆ ಬುಕ್ಕಿಶ್ ಟೈಪ್ ಅಂತ ಅನ್ಸುತ್ತೆ. ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಬೋದಿತ್ತು, ಸ್ವಲ್ಪ ರಿಯಲಿಸ್ಟಿಕ್ ಅನ್ಸೋ ತರ ಒಂದು ಟಚ್ ಕೊಡ್ಬೋದಿತ್ತು ಅಂತ ಅನಿಸ್ತು. ಅದೇ ಮೇಜರ್ ಆಗಿ ನಂಗೆ ಡ್ರಾಬ್ಯಾಕ್ ಅಂತ ಅನ್ಸಿದ್ದು. ಅದು ಬಿಟ್ರೆ ಬೇರೆ ಬೇರೆ ಎಮೋಷನ್ಸ್ಗಳನ್ನ ಟಚ್ ಮಾಡ್ಬೋದಿತ್ತು, ಟ್ರೇಲರ್ ನಲ್ಲಿ ಇನ್ಕ್ಲೂಡ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಇನ್ನ ಈ ಟ್ರೇಲರ್ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತು ಅದನ್ನ ಕಮೆಂಟ್ ಮಾಡಿ.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ನಿನ್ನ ರಕ್ತವು ನನ್ನ ರಕ್ತವು ಬೇರೆ ಬೇರೆಯಾ? ಕತ್ತರಿಸಿದ ನನ್ನ ತಲೆಯು ನೆಲಕ್ಕುರುಳಬಹುದು, ನನ್ನ ಹಣೆಯು ಈ ಮೊಣಕಾಲು ಮಣ್ಣನ್ನು ತಾಕುವುದಿಲ್ಲ.